ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ One India Kannada YouTube channel. ನಾನು ರಶ್ಮಿ. Janthakal mining case ಅಡಿಯಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಬೇಲ್ ಸಿಕ್ತು. ಆದ್ರೆ ಜನಾರ್ದನ್ ರೆಡ್ಡಿ ಅವ್ರು ಮಾತ್ರ ಕುಮಾರಸ್ವಾಮಿ ವಿರುದ್ಧ ಸಾಕ್ಷಿ ಸಲ್ಲಿಸ್ತೀನಿ, ಬಿಡೋದಿಲ್ಲ ಅಂತ ಆವಾಜ್ ಹಾಕಿದ್ರು. ಇನ್ನು ಇದೀಗ ಕುಮಾರಸ್ವಾಮಿ ಜಾತಕ ನನ್ ಕೈನಲ್ಲೇ ಇದೆ, ನೋಡ್ತಾ ಇರಿ ನಾಳೆ ಏನಾಗತ್ತೆ ಅಂತ ನಿನ್ನೆ ಆವಾಜ್ ಹಾಕಿದ್ದಾರೆ. ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಮತ್ತೆ ಮಾಜಿ ಸಿಎಂ ಕುಮಾರಸ್ವಾಮಿ ವಿರುದ್ಧ ಗುಡುಗಿದ್ದಾರೆ. ಜಂತಕಲ್ ಮೈನಿಂಗ್ ಪ್ರಕರಣದ ಬಗ್ಗೆ ರೆಡ್ಡಿ ಮಾತಾಡಿದ್ದಾರೆ. ವಿಜಯಪುರದ ಬಸವನಬಾಗೇವಾಡಿಯ ಕೋಲಾರದಲ್ಲಿ ಮಾತಾಡಿದ ಅವರು ನಾಳೆ ಏನಾಗುತ್ತೋ ನೋಡ್ತಾ ಇರಿ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಸಂಬಂಧಿಸಿದಂತೆ ಬಹಳ ಸಾಕ್ಷಿ ನನ್ ಬಳಿ ಇದೆ ಅಂದಿರುವ ರೆಡ್ಡಿ ನಾಳೆ ಎಸ್ಐಟಿಗೆ ಇವುಗಳನ್ನ ಸಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸ್ತೀನಿ, ಅದರಂತೆ ನಡ್ಕೋತೀನಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರಂತೆ ನಾನು ದುರಹಂಕಾರಿ ಅಲ್ಲ ಅಂತ ಹೇಳಿರುವ ಜನಾರ್ದನ್ ರೆಡ್ಡಿ ನಾಳೆವರೆಗೂ ಕಾಯ್ತಾ ಇರಿ, ಆಮೇಲೆ ಏನಾಗತ್ತೆ ಅಂತ ನಿಮ್ಗೆ ಗೊತ್ತಾಗತ್ತಲ್ಲ ಅಂತ ಕುತೂಹಲ ಹುಟ್ಟಿಸಿದ್ದಾರೆ. ಸೊ ಜನಾರ್ದನ್ ರೆಡ್ಡಿ ಅವರು ಹೇಳೋ ಪ್ರಕಾರ ಕುಮಾರಸ್ವಾಮಿ ಅವರ ವಿರುದ್ಧ ಎಲ್ಲ ಸಾಕ್ಷಿಗಳು ಇದೆ, ಹಾಗೆ ಇವತ್ತು ಅದನ್ನೆಲ್ಲ ಕೋರ್ಟ್ಗೆ ಕೊಡ್ತೀವಿ ಅಂತ. ನೋಡೋಣ, ನಿಜವಾಗ್ಲೂ ಜನಾರ್ದನ್ ರೆಡ್ಡಿ ಅವರ ಹತ್ರ ಆ ಸಾಕ್ಷಿಗಳಿದ್ಯಾ, ಅವರು ಅದನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರಾ ಅಂತ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೆ ಏನೇ ಅನ್ಸಿದ್ರು ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ One India Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.